ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾವು ತುಪ್ಪದನ್ನ ಮಾಡಿದ್ದೀನಿ, ಅದನ್ನು ನಿಮ್ಗೆ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಈ ತುಪ್ಪದನ್ನು ಹೇಗೆ ಮಾಡೋದು ಅಂತ ನಿಮ್ಮೆಲ್ಲರಿಗೂ ನಾನು ತೋರಿಸ್ಕೊಡ್ತೀನಿ. ಇದಕ್ಕೂ ಮುಂಚೆ ನಾನು ನಿನ್ನೆ ವಿಡಿಯೋದಲ್ಲಿ ನಾನೊಂದು ಒಗಟು ಕೇಳಿದ್ದೆ, ಅದು ಏನಂತ ನಿಮ್ಗೆ ಆನ್ಸರ್ ಗೊತ್ತೈತೆ? ನಾನು ಒಗಟು ಏನಪ್ಪ ಅಂದರೆ ಕ್ವಶನ್ನು ನಾನು ಕೇಳಿದ್ದು ಹಿಂದಿನ ವಿಡಿಯೋದಲ್ಲಿ ನಾನು ಏನು ಕೇಳಿದ್ದೆ ಅಂದರೆ, ಅರಕಟ್ಟು ಮರಕಟ್ಟು ಮರಕ್ಕೆ ಮೂವತ್ತು ಕಟ್ಟು ಪಂಚಾಂಗ ಕಟ್ಟು ಪಗಡಿಯ ಕಟ್ಟು ಹೇಳಿದವರ ಹೆಡೆಮುರೆ ಕಟ್ಟು ಅಂತ ನಾನು ಹೇಳಿದ್ದೆ. ಅದು ಏನು ಆನ್ಸರ್ ಅಂತ ಕೇಳಿದ್ದೆ. ಯಾರೂ ಆನ್ಸರ್ ತಿಳಿಸಿಲ್ಲ. ಈಗ ನಾನೇ ಆನ್ಸರ್ ಹೇಳ್ತೀನಿ. ಅದಕ್ಕೆ ಆನ್ಸರು ಮರ. ಮರ ಅಂದರೆ ಗಿಡ ಅಲ್ಲ, ಅಕ್ಕಿ ಕೇರ್ತೀವಲ್ಲ ಮರ, ಅದು. ಅದಕ್ಕೆ ಆ ರೀತಿ ಒಗಟೈತಿ. ಅದು ಹೆಂಗಂತಂದ್ರೆ ಮತ್ತು ಹೆಣಿತಾರಲ್ರಿ, ಅದು ಬಿದಿರು ತೊಗೊಂಡು ಹೆಣಿತಾರಲ್ಲ, ಅರ ಕಟ್ಟು ಮರ ಕಟ್ಟು ಅಂದರೆ ಆರು ಕಟ್ಟು ಮೂರು ಕಟ್ಟು ಅಂತೇಳಿ ಬಿದಿರು ತೊಗೊಂಡು ಹೆಣಿತಾರಲ್ಲ, ಅದರ ಅರ್ಥ ಹಂಗೆ ಬರ್ತೈತಿ. ಅದಕ್ಕಾಗಿ ಅದರ ಆನ್ಸರು ಮರ, ಗಿಡ ಅಲ್ಲ, ಅಕ್ಕಿ ಕೇರೋ ಮರ ಅದು. ಮತ್ತು ಇವತ್ತೂ ಕೂಡ ನಾನು ಒಂದು ಒಗಟನ್ನು ಕೇಳ್ತೀನಿ. ಈ ತುಪ್ಪದನ್ನು ಹೇಗೆ ಮಾಡ್ತೀನಿ ಅಂತ ನೋಡ್ಕೊಳ್ರಿ. ಲಾಸ್ಟಲ್ಲಿ ನಾನು ಮತ್ತೆ ನಾನು ಒಂದು ಒಗಟು ಹೇಳ್ತೀನಿ. ಆ ಒಗಟಿಗೆ ಮುಂದಿನ ವೀಡಿಯೋದಲ್ಲಿ ಮತ್ತೆ ನಾನು ಆನ್ಸರ್ ಹೇಳ್ತೀನಿ. ಅಷ್ಟರೊಳಗೆ ನಿಮ್ಗೆ ಯಾರಿಗಾದರೂ ಆನ್ಸರ್ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಒಳಗೆ ತಿಳಿಸ್ರಿ ಆನ್ಸರ್ ಏನಂತೇಳಿ. ಈಗ ಬನ್ನಿ, ತುಪ್ಪದ ಅನ್ನ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ, ಹೇಳ್ತೀನಿ. ಈಗ ತುಪ್ಪದ ಅನ್ನ ಅಂದರೆ ಗೀ ರೈಸ್ ಅಂತಾರೆ. ಗೀ ರೈಸ್ ಅನ್ನೋದು ಅಂದರೂ ಒಂದೇ, ತುಪ್ಪದನ್ನ ಅಂದರೂ ಒಂದೇ. ಅದನ್ನು ಗೋಡಂಬಿ ಮತ್ತು ಅವು ಎಲ್ಲ ಹಾಕಿ ಮಾಡ್ತಾರೆ. ಆದ್ರೆ ನಾನು ಇವತ್ತು ಏನು ಮಾಡ್ತೀನಿ, ಸಿಂಪಲಾಗಿ ಮಾಡಕತ್ತೀನಿ. ಅದಕ್ಕೆ ಬೇಕಾಗಿರೋದು ಏನಪ್ಪ ಅಂದರೆ ತೋರಿಸ್ತೀನಿ ನೋಡೋಣ. ಕರಿಬೇವು, ಬೆಳ್ಳುಳ್ಳಿ ಸುಲಿದಿಟ್ಕೊಂಡೀನಿ, ಒಂದು ನಾಲ್ಕು ಮೆಣಸು, ಒಂದು ಏಲಕ್ಕಿ, ಒಂದು ಚಕ್ರ ಮೊಗ್ಗು ಮತ್ತು ಒಂದು ನಾಲ್ಕೈದು ಲವಂಗ, ಇಷ್ಟು ಬೇಕು. ಮತ್ತು ಜೀರಿಗೆ ಬೇಕು, ಬರೀ ಜೀರಿಗೆ, ಸಾಸಿವೆ ಇಲ್ಲ, ಬರೀ ಜೀರಿಗೆ. ಈರುಳ್ಳಿನ ಈ ರೀತಿ ಸಣ್ಣದಾಗಿ ಉದ್ದಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸಿನಕಾಯಿನೂ ಈ ರೀತಿಯಾಗಿ ಇಷ್ಟು ದೊಡ್ಡ ದೊಡ್ಡವು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತಿದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಮಾಡೋಕೆ ತುಪ್ಪ ಬೇಕು. ಎಣ್ಣೆ ಹಾಕಿ ಒಗ್ಗರಣೆ ಮಾಡಬಾರ್ದು. ತುಪ್ಪ, ತುಪ್ಪದ ಅನ್ನ ಅಂದ್ರೆ ತುಪ್ಪ ಹಾಕಿ ಒಗ್ಗರಣೆ ಮಾಡಬೇಕು. ಇದರಲ್ಲಿ ಇದರಲ್ಲಿ ನಾನು ಆಲ್ರೆಡಿ ತುಪ್ಪನ ಹಾಕ್ಕೊಂಡಿದ್ದೀನಿ. ಈಗ ಮಾಡೋದು ನೋಡೋಣ. ಈಗ ಮೊದಲಿಗೆ ಗ್ಯಾಸ್ ಹಚ್ಚೋಣ. ಇದರಲ್ಲಿ ನಾನು ಆಲ್ರೆಡಿ ತುಪ್ಪನ ಹಾಕ್ಕೊಂಡಿದ್ದೀನಿ. ಅದು ತುಪ್ಪ ಸ್ವಲ್ಪ ಕಾಯಬೇಕು. ಕಾಯ್ದ ನಾನು ಶೇಂಗಾನು ತೊಗೊಂಡಿದ್ದೀನಿ. ನೀವು ಇದರ ಬದಲಾಗಿ ಗೋಡಂಬಿನಾದರೂ ತೊಗೋಬೋದು. ಶೇಂಗಾನು ಹಾಕೋಬೋದು, ಗೋ ಗೋಡಂಬಿನೂ ಹಾಕೋಬೋದು. ಮತ್ತು ನೀವು ಬೇಕಿದ್ರೆ ಉದ್ದಿನ ಬೇಳೆ ಇದನ್ನೆಲ್ಲ ಹಾಕ್ಕೋಬೋದು. ನಾನು ಸಿಂಪಲ್ಲಾಗಿ ಅಂದ್ನಲ್ಲ, ಅದಕ್ಕೆ ಇಷ್ಟೇ ತೊಗೊಂಡಿದ್ದೀನಿ. ಈಗ ನೋಡ್ರಿ, ಅದು ತುಪ್ಪ ಕಾದೈತಿ. ಈಗ ಮೊದಲು ಶೇಂಗಾನ ಹಾಕೋಣ.
ಶೇಂಗಾ ಸ್ವಲ್ಪ ಕೆಂಪಾಗೋದ್ರೊಳಗೆ ಇದಾವೆ ನೋಡ್ರಿ ಇವು ಚಕ್ರ ಮೊಗ್ಗು, ಲವಂಗ, ಮೆಣಸು, ಇವು ಏಲಕ್ಕಿನ ಸ್ವಲ್ಪ ಹಿಂಗೆ ಹೊಡೆದು ಬಿಟ್ಟು ಹಾಕೊಳ್ರಿ. ಮತ್ತಿದು ಬೆಳ್ಳುಳ್ಳಿ, ಲಾಸ್ಟಲ್ಲಿ ಜೀರಿಗೆ, ಈಗ ಕರಿಬೇವು. ಈಗ ತಕ್ಷಣ ಮೆಣಸಿನ್ಕಾಯಿ ಹಾಕ್ರಿ. ಈಗ ಈರುಳ್ಳಿನ ಹಾಕ್ತೀನಿ. ಇದರ ಜೊತೆಗೆ ಅಲ್ಲ ಪೇಸ್ಟ್. ಈಗ ಇದು ಸ್ವಲ್ಪ ಕೆಂಪಾಗೋವರೆಗೂ ಎಣ್ಣೆಲಿ ಹುರ್ಕೋಬೇಕು. ಈಗ ಸ್ವಲ್ಪ ಉಪ್ಪು ಹಾಕ್ರಿ. ಉಪ್ಪು ನೋಡ್ಕೊಂಡು ಹಾಕೊಳ್ರಿ. ನೋಡ್ರಿ, ಇದು ಈರುಳ್ಳಿ ಇಷ್ಟು ಕೆಂಪಗಾಗ್ಯಾವ, ಸಾಕು ಇಷ್ಟ ಆದ್ರೆ. ನಾನು ಅಕ್ಕಿನ ಆಲ್ರೆಡಿ ನಾನು ಅಳತೆ ಮಾಡಿಬಿಟ್ಟು ನೆನೆಸಿಟ್ಕೊಂಡಿದ್ದೀನಿ. ಈಗ ನೀರೆಲ್ಲ ಬಸ್ಕೊಂಡಿದ್ದೀನಿ. ಈಗ ಇದನ್ನ ಅಕ್ಕಿನ ಹಾಕೋತೀನಿ. ನಾನು ಒಂದು ದೊಡ್ಡ ಬಟ್ಲಲ್ಲೇ ಒಂದು ಬಟ್ಲ ಅಕ್ಕಿ ತೊಗೊಂಡಿದ್ದೀನಿ. ಈಗ ನಾನು ಎರಡು ಕುಕ್ಕರಿಗಾದರೆ ಎರಡು ಬಟ್ಲಕ್ಕೆ ಸರಿ ಹೋಗ್ಬಿಡುತ್ತೆ. ಆದರೆ ನಾನು ಕುಕ್ಕರಿಗೆ ಮಾಡ್ತಿಲ್ವಲ್ಲ, ಸ್ವಲ್ಪ ಎರಡು ಬಟ್ಟದ ಮೇಲೆ ಒಂದು ಕಾಲು ಬಟ್ಲದಷ್ಟು ಹೆಚ್ಚು ನೀರು ಹಾಕೋತೀನಿ ನಾನು. ಎಲ್ಲದನ್ನು ಚೆನ್ನಾಗಿ ಕಲಸ್ರಿ ಈಗ ಇದನ್ನು. ಮತ್ತು ಇದಕ್ಕೆ ಯಾವ ಮಸಾಲೆನೂ ಹಾಕೋಕೆ ಹೋಗ್ಬೇಡ್ರಿ, ಯಾವ ಮಸಾಲೆನೂ ಹಾಕೋಕೆ ಬೇಡ ಇದಕ್ಕೆ, ಇಷ್ಟೇ ಇರ್ಬೇಕಿದು. ಈಗ ನಾನು ಇದ್ರಲ್ಲೇ ಒಂದು ಬಟ್ಲ ಫುಲ್ ಅಕ್ಕಿ ಇತ್ತು. ಈಗ ನಾನು ಇದರಲ್ಲಿ ಎರಡು ಬಟ್ಲ ಮೇಲೆ ಕಾಲು ಅಷ್ಟು ನೀರು ಹಾಕೋತೀನಿ. ಒಂದು ಬಟ್ಲ, ಎರಡು ಬಟ್ಲ, ಇನ್ನೊಂದು ಸ್ವಲ್ಪ ಹಾಕೋತೀನಿ. ಎರಡು ಬಟ್ಲ ಹಾಕಿದ್ದೀನಿ ನೋಡ್ರಿ, ಅರ್ಧಕ್ಕಿಂತ ಕಡಿಮೆ ನೀರು ಇಷ್ಟು ಹಾಕೊಂಡೆ ಸಾಕು. ಮತ್ತು ನಿಮಗಿದು ನೀರು ಕುದಿಯೋ ಟೈಮಾಗ ನೀರೆಲ್ಲ ಹೋಗಿ ಎಲ್ಲ ಸರಿ ಕರೆಕ್ಟ್ ಆಯಿತು ಸರಿ, ಇಲ್ಲ ಇನ್ನೊಂದು ಸ್ವಲ್ಪ ಇದು ಗಂಡೈತಿ, ಇನ್ನೊಂದು ಸ್ವಲ್ಪ ಮೆತ್ತಗಾಗಬೇಕು ಅಂತಂದರೆ, ಭಾಳ ಉದುರಿತ್ತು ಅಂದರೆ ಇನ್ನೊಂದು ಸ್ವಲ್ಪ ನೀರು ಚಿಮ್ಮು ಕೊಡಿರಿ ಅಷ್ಟೇ, ಮತ್ತೇನು ಮಾಡೋಕ್ಕೆ ಹೋಗಬೇಡಿ.
ಈಗ ಉರಿ ಜೋರು ಇಟ್ಕೊಂಡಿದ್ದೀನಿ. ಈಗ ನೋಡ್ಕೊಳ್ರಿ ಉಪ್ಪು ಕರೆಕ್ಟ್ ಇದೆಯೋ ಇಲ್ವಂತ. ಉಪ್ಪು ಕಡಿಮೆ ಇದ್ದರೆ ಇನ್ನೊಂದು ಸ್ವಲ್ಪ ಹಾಕೊಳ್ರಿ. ಉಪ್ಪು ಕಡಿಮೆ ಐತಿ ನನ್ಗೆ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕೊಳ್ತೀನಿ ನಾನು, ಸಾಕು. ಈಗ ಒಂದು ಪ್ಲೇಟು ಮುಚ್ಚಿಟ್ಬಿಡೋಣ. ಮುಚ್ಚಿಬಿಡೋಣ ಪ್ಲೇಟು, ನೋಡೋಣ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ತಾನೇ ಕುದೀತಿರುತ್ತೆ. ನೋಡ್ರಿ ನಮ್ದು ಈಗ ತುಪ್ಪದನ್ನ ರೆಡಿ ಆಗೈತೆ ನೋಡ್ರಿ. ಈಗ ನೀರೆಲ್ಲ ಹೋಗ್ಯಾವು, ಪೂರ್ತಿಯಾಗಿ ಅನ್ನ ಹಳ್ಕೊಂಡೈತಿ. ಇಲ್ಲಿ ನೋಡ್ರಿ ಇಷ್ಟು ಉದುರು ಉದುರು ಆಗೈತಿ, ಸಾಕು. ಪೂರಾ ಮೆತ್ತಗೂ ಆಗಿಲ್ಲ, ಪೂರಾ ಗಂಡೂ ಆಗಿಲ್ಲ, ಅಳತಿಗೆ ಆಗ್ಯದ. ನಾ ಡೈಲಿ ಯಾವ ರೀತಿ ವೈಟ್ ರೈಸನ್ನು ಮಾಡ್ತೀವಿ ಆ ರೀತಿ ಆಗ್ಯದ. ಇಷ್ಟ ಸಾಕು, ಪೂರ್ತಿ ಗಂಡು ಇರಬಾರ್ದು. ಒಂದು ವೇಳೆ ನಿಮ್ಮದು ಗಂಡಿತ್ತಂದ್ರೆ ಈಗ ಸ್ವಲ್ಪ ನೀರು ಹಿಂಗೆ ಚಿಮುಕ್ಸೊಡ್ದು ಮತ್ತೊಂದು ಸ್ವಲ್ಪ ಪ್ಲೇಟ್ ಮುಚ್ಚಿ ಇನ್ನೊಂದು ಐದು ನಿಮಿಷ ಬಿಟ್ರೆ ಸರಿ ಹೋಗುತ್ತೆ. ನನಗಿದು ಸಾಕು, ಇಷ್ಟೇ ಚೆನ್ನಾಗಾಗ್ಯದ. ಯಾವಾಗಲಾದರೂ ನೆಗಡಿ ಬಂದಾಗ, ಬಾಯಿ ಸರಿ ಇಲ್ಲದೆ ಇರುವಾಗ, ಟೈಮು ಮಾಡೋಕ್ಕಿಲ್ಲದೆ ಇರುವಾಗ ಈ ರೀತಿ ಪಟ್ ಪಟ್ ಅಂತೇಳಿ ತುಪ್ಪದನ್ನ ಮಾಡಿಕೊಂಡು ಊಟ ಮಾಡಿದ್ರೆ ತಿನ್ನೋಕ್ಕೂ ರುಚಿಯಾಗಿರುತ್ತೆ ಹಾಗೂ ಟೈಮನ್ನು ಸೇವ್ ಆಗುತ್ತೆ. ನೋಡ್ರಿ ನಮ್ದು ಈಗ ತುಪ್ಪದನ್ನ ರೆಡಿ ಆಗೈತಿ. ನನ್ನ ಮಗ ಇದ್ರೆ ತಿಂದ್ಬಿಟ್ಟು ಹೆಂಗೈತಿ ಅಂತ ಹೇಳ್ತಿದ್ದೆ. ನನ್ನ ಮಗ ಇಲ್ಲ ಸ್ಕೂಲಿಗೆ ಹೋಗ್ಯಾನ, ಈಗ ನಾನು ತಿಂದ್ಬಿಟ್ಟು ಹೇಳ್ಬೇಕು. ರುಚಿ ಅಂತೂ ತುಂಬ ಸಖತ್ತಾಗೈತಿ. ಈ ಚಳಿಗಾಲಕ್ಕೆ ತುಪ್ಪದನ್ನಕ್ಕೂ ತುಂಬ ಹೊಂದಾಣಿಕೆ ಆದಂಗೆ ಆಗೈತಿ, ಅಗದಿ ಸೂಪರ್ ಆಗೈತಿ. ಒಂದು ಸರ್ತಿ ನೀವು ಮಾಡಿ ನೋಡ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ತುಪ್ಪದನ್ನ ಮಾಡೋದು ಹೇಗೆ ಅಂತ ಎಷ್ಟು ಸುಲಭ ರೀತಿಯಲ್ಲಿ ನಾವು ತುಪ್ಪದನ್ನ ಮಾಡಿಬಿಟ್ಟಿವಿ. ಈ ಚಳಿಗಾಲದಾಗ ಈ ಬಿಸಿ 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 ತುಪ್ಪದ ಅನ್ನ ಮಾಡ್ಕೊಂಡ್ರೆ ತಿನ್ನೋಕೆ ಎಷ್ಟು ರುಚಿ ಇರುತ್ತಂದ್ರೆ ಭಾಳ ಸೂಪರಾಗಿರುತ್ತೆ. ನೀವು ನೋಡ್ಕೊಂಡ್ರಲ್ಲ, ನೀವು ಮನೇಲಿ ಮಾಡಿರಿ, ತುಂಬಾ ರುಚಿಯಾಗಿರುತ್ತೆ. ಕಮೆಂಟ್ ಒಳಗೆ ಇಷ್ಟ ಆದ್ರೆ ಲೈಕ್ ಅಂತ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಇವತ್ತಿನ ಒಗಟು ಬ ಏನಪ್ಪ ಅಂತಂದ್ರೆ ಹೇಳ್ತೀನಿ ನೋಡ್ರಿ ಒಂದು ಒಗಟು. ಹಿಂಡ ನಿಂಡು ಗಿಳಿ, ಹಿಂಡ ನಿಂಡು ಮರ. ಹಿಂಡ ನಿಂಡು ಅಂತಂದ್ರೆ ಜಗ್ಗೆ ಅಂತ ಅರ್ಥ. ನಮ್ಮ ಭಾಷೆಲಿ ಜಗ್ಗೆ ಬಹಳ ಜಗ್ಗದವು, ಎಣ್ಸಕ್ಕಾಗ್ಲಾರ್ದಷ್ಟು ಗಿಡ ಅದಾವು, ಎಣ್ಸಕ್ಕಾಗ್ಲಾರ್ದಷ್ಟು ಗಿಳಿ ಅದಾವು ಅನ್ನೋದಕ್ಕೆ ನಾವಿಲ್ಲಿ ಒಗಟೊಳಗೆ ಏನು ಬಂದೈತದು, ಹಿಂಡ ನಿಂಡು ಗಿಡ, ಹಿಂಡ ನಿಂಡು ಗಿಳಿ.
ಗಿಡಕ್ಕೆ ಎರಡು ರೀತಿಯಲ್ಲಿ ಗಿಳಿ ಕೂತ್ಕೊಂಡ್ರೆ ಒಂದು ಗಿಡ ಹೆಚ್ಚಾಗುತ್ತೆ. ಅದೇ ಗಿಡಕ್ಕೆ ಒಂದು ರೀತಿಯಲ್ಲಿ ಗಿಳಿ ಕೂತ್ಕೊಂಡ್ರೆ ಒಂದು ಗಿಳಿ ಹೆಚ್ಚಾಗುತ್ತೆ. ಇದರಲ್ಲಿ ಗಿಡ ಎಷ್ಟಿದಾವ, ಗಿಳಿ ಎಷ್ಟಿದಾವ ಅನ್ನೋದೇ ಆನ್ಸರು. ಅವೆರಡು ಎಷ್ಟದಾವ ಅನ್ನೋದನ್ನ ನೀವು ಕಮೆಂಟ್ ಒಳಗೆ ತಿಳಿಸ್ರಿ. ಇನ್ನೊಂದ್ಸಲ ಹೇಳ್ತೀನಿ, ಹಿಂಡ ನಿಂಡು ಗಿಳಿ, ಹಿಂಡ ನಿಂಡು ಗಿಡ. ಗಿಡಕ್ಕೆ ಎರಡು ರೀತಿಯಲ್ಲಿ ಕೂತ್ಕೊಂಡ್ರೆ ಒಂದು ಗಿಡ, ಗಿಡಕ್ಕೆ ಎರಡು ರೀತಿಯಲ್ಲಿ ಗಿಳಿ ಕೂತ್ಕೊಂಡ್ರೆ ಒಂದು ಗಿಡ ಹೆಚ್ಚಾಗುತ್ತೆ. ಗಿಡಕ್ಕೆ ಒಂದು ರೀತಿಯಲ್ಲಿ ಗಿಳಿ ಕೂತ್ಕೊಂಡ್ರೆ ಅಲ್ಲಿ ಒಂದು ಗಿಳಿ ಹೆಚ್ಚಾಗುತ್ತೆ. ಇದರಲ್ಲಿ ಗಿಡ ಎಷ್ಟು, ಗಿಳಿ ಎಷ್ಟು? ಆನ್ಸರ್ ಗೊತ್ತಿರೋರು ದಯವಿಟ್ಟು ಕಮೆಂಟ್ ಒಳಗೆ ಆನ್ಸರ್ ತಿಳಿಸಿ. ನನ್ನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.